Nelamangala ದ ವೀರಭದ್ರ ದೇವಾಲಯದಲ್ಲಿ ವಿಶೇಷ ಪೂಜೆ ಬಳಿಕ ಡಿಸಿಎಂ ಶಿವಕುಮಾರ್ ಹೇಳಿಕೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ನೀಡುತ್ತೆ ಎಂದು ನನಗೆ ನಂಬಿಕೆ ಇದೆ. ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆಯ ಮಳೆ ಬಂದಿದೆ. ಈ ಹಿನ್ನೆಲೆ ಸಾಕಷ್ಟು ಇತಿಹಾಸವಿರುವ ವೀರಭದ್ರ ಹಾಗೂ ರುದ್ರೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದೆ. ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಬಹಳಷ್ಟು ದಿನದಿಂದ ಅಂದ್ಕೊಂಡಿದ್ದೆ. ಇತಿಹಾಸ ಇರುವ ಜಾಗ, ಹಾಗಾಗಿ ಬಂದು ಪೂಜೆ ಮಾಡಿದ್ದೇನೆ. ಸೌಭಾಗ್ಯ ಸಿಕ್ಕಿದೆ. ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ವಿಚಾರದ ಚರ್ಚೆ ಹಿನ್ನೆಲೆ ಯಾವ ಸಚಿವರು ಏನು ಮಾತನಾಡಲ್ಲ, ಏನೂ ಇಲ್ಲ. ಅನುಕೂಲ ಇರೋವರೆಗೂ ಕೊಡ್ತಾ ಇದ್ದಾರೆ, ಅವರು ಬೇಡ ಅಂತ ಹೇಳ್ತಿದ್ದಾರೆ. ಅದರ ಬಗ್ಗೆ ಮುಂದೆ ಯೋಚನೆ ಮಾಡ್ತೀವಿ, ಯಾವುದೇ ಬದಲಾವಣೆ ಇಲ್ಲ. ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ವಿಚಾರವಾಗಿ ಮಾತನಾಡಿ, ನಾನು ರಾಮನಗರದಲ್ಲೂ ಐದು ವರ್ಷ ಧ್ವಜಾರೋಹಣ ಮಾಡಿದ್ದೇನೆ. ಅಧಿಕಾರಿಗಳನ್ನ ಕೇಳಿದ್ದೆ, ಅವರು ಬಂದಿಲ್ಲ ಅಂದ್ರು. ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ಚನ್ನಪಟ್ಟಣ ಉಪಚುನಾವಣೆಗೆ ನಾನೇ ಅಭ್ಯರ್ಥಿ ಎಂದು ಡಿಕೆಶಿ ಹೇಳಿದ್ದಾರೆ.
ನಂಜುಂಡೇಶ್ವರ ಮಹಾರಾಜ ಕೇ ಜೈ, ಸಕಲ ಸಾಧು ಸಂತ ಮಹಾರಾಜ ಕೇ ಜೈ, ಷಣ್ಮುಖ ಸ್ವಾಮಿ ಮಹಾರಾಜ ಕೇ ಜೈ, ಶ್ರೀ ಕಪಾಡಿ ಮಠ ರುದ್ರೇಶ್ವರ ಮಹಾರಾಜ ಕೇ ಜೈ. ಶಿವ ಸಾಂಬ ಜೈ ನಮಃ. ಪಾರ್ವತಿ ಪತೆ ಶಿವ ಮಹಾದೇವ. ಭದ್ರಂ ಕರ್ಣೇ ವಿಶೃಣು ಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷ ಧೀರಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನುಭಿಃ ವಿಷೇಮ ದೇವಹಿತಂ ಯದಾಯುಃ ಮರುತಯೇನ ವರ್ಧಯಂತಿ ಶತಮೇನಮೇವ ಶತಾತ್ಮಾನ ಶತಂ ಐಶ್ವರ್ಯಂ ಭವತಿ ಶತಂ. ಅಸ್ಮಾಕಂ ಸರ್ವಸಹ ಕುಟುಂಬಾನ ಮಮ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ ಸಕಲ ಕಂಟಕ ದೋಷ ನಿವಾರಣಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂಚ ಉತ್ತರೋತ್ತರ ಆಗಾಮಿ.
ಅಪ್ಪ, ಯಾರೇ ಆಗಲಿ ತನ್ನ ಆಚಾರ ವಿಚಾರ ಪ್ರಯತ್ನಕ್ಕಿಂತ ಪ್ರಾರ್ಥನೆ ಫಲ ಕೊಡ್ತದೆ ಅನ್ನೋದು ನನಗೆ ನಂಬಿಕೆ. ಸೊ ಈ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆ ಮಳೆ ಮಳೆ ಬಂದಿದೆ. ಸೂಕ್ಷ್ಮ ಸೂಕ್ಷ್ಮವಾಗಿ ಎಲ್ಲರೂ ಕೂಡ ನಮಗೆಲ್ಲ ಶಾಂತಿ ಸಿಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದು ಬಹಳ ಇತಿಹಾಸವುಳ್ಳಂಥ ಇದೊಂದು ಜಾಗ. ಬಹಳ ದಿನದಿಂದ ಬರಬೇಕು ಅಂತಿದ್ದೆ. ಅಲ್ಲೂ ಕಳ್ಳೆಪಾಳ್ಯದಲ್ಲೂ ನಾನು ಬಹಳ ಹಿಂದಿನಿಂದ ಹೋಗ್ತಾ ಇದ್ದೆ, ಹೋಗಕ್ಕಾಗಿರ್ಲಿಲ್ಲ. ಇಲ್ಲಿ ಇತಿಹಾಸವುಳ್ಳಂಥ ಇದೊಂದು ರುದ್ರೇಶ್ವರ, ವೀರಭದ್ರೇಶ್ವರ ಸನ್ನಿಧಿ. ಅಲ್ಲಿ ಹೊರಗಡೆ ನೀವು ನೋಡಿದ್ರಿ, ವೀರಗಂಗಾಧರ ಅಜ್ಜನ ಫೋಟೋ ಕೂಡ ಇದೆ. ಇತಿಹಾಸವುಳ್ಳಂಥ ಜಾಗ, ಅದಕ್ಕೆ ಬಂದು ದರ್ಶನ ಮಾಡುವಂಥ ಒಂದು ಭಾಗ್ಯ ಇವತ್ತು ನಂಗೆ ಸಿಕ್ಕಿದೆ.
ಸರ್, ಗ್ಯಾರಂಟಿಗಳ ಪರೀಕ್ಷೆಗಳ ಇನ್ನು ಇನ್ನೂ ಕೂಡ ಸಚಿವರ ಮಾತುಗಳಿಂದ ಕೇಳಿ ಬರ್ತಾರೆ.
ಸರ್, ಇವತ್ತು
ಯಾವ ಸಚಿವರು ಮಾತಾಡೋಕ್ಕಾಗಲ್ಲ, ಏನೂ ಇಲ್ಲ. ಅವ್ರವ್ರು ಕೆಲವ್ರದ್ದು ಏನಪ್ಪ ಅಂತಂದ್ರೆ, ಕೆಲವರು ಅನುಕೂಲ ಇರೋರು ಪಾಪ ಬೇಡ ಅಂತ ಇದ್ದಾರೆ, ಅಂಥವ್ರಿಗೂ ಕೊಡ್ತಾ ಇದ್ದಾರೆ ಅಂತ. ಅದೆಲ್ಲ ಆಮೇಲೆ ಯೋಚನೆ ಮಾಡ್ತೀವಿ, ಯಾವುದು ಬದಲಾವಣೆ ಇಲ್ಲ.
ಸರ್, ಚನ್ನಪಟ್ಟಣದಲ್ಲಿ ಇವತ್ತು ಧ್ವಜಾರೋಹಣ ಮಾಡಿದ್ರು. ಇವತ್ತು ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಅನೇಕ ವರ್ಷಗಳಿಂದ ಅಲ್ಲಿ ಸ್ಥಳೀಯ ಶಾಸಕರು ಇದನ್ನ ಅಬ್ಸರ್ವ್ ಮಾಡಲಿಲ್ಲ, ಬಂದಿರಲಿಲ್ಲ ಅಂತಕ್ಕಂಥ ಮಾತು ಕೇಳ್ಬರ್ತದೆ.
ನೋಡಪ್ಪ, ನಾ ರಾಮನಗರದಲ್ಲೂ ಮಾಡಿದ್ದೀನಿ ಐದು ವರ್ಷ, ಆವತ್ತು ನೋಡಿರ್ಲಿಲ್ಲ. ಈಗ ಆರು ವರ್ಷ ಕೇಳಿದೆ ನಾನು ಅಧಿಕಾರಿಗಳನ್ನ, ಅವರು ಯಾವ ಕೂಡ ಯಾರು ಬಂದು ಮಾಡಿಲ್ಲ ಅಂತಂದ್ರೆ ಅವ್ರಿಗೆ ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಅವ್ರಿಗೆ ವಿಶ್ವಾಸ ಇಲ್ಲ. ಅದು ಬಿಡಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ಅಷ್ಟೇ.
ಅಭ್ಯರ್ಥಿ ಯಾರಾಗ್ಬೋದು ಸರ್ ಚನ್ನಪಟ್ಟಣಕ್ಕೆ?
ನಾನೇ ಅಭ್ಯರ್ಥಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.